ಇವತ್ತ?
ನಾ ಅಂದೆ ರೀ ಸರ, ಇವತ್ತಿಲ್ಲ ನಾಳೆ ನಾನು ದುಡಿದು ಕೊಡ್ತೇನಪ್ಪ ಅಂದೆ ನಾನು.
ಹ್ಞೂ.
ನಾಲ್ಕನೇ ತಿಂಗಳದಾಗ ಟೈಮ್ ಕೊಡಪ್ಪ, ನಾ ಯಾವ್ದಾರು ಲೋನ್ ತೆಗೆಸ್ಕೊಂಡು ಕೊಡ್ತೇನಂತ. ಏ ಇಲ್ಲ, ಇಲ್ಲೇ ಬೀರ್ ಕುಡ್ದು ಇಲ್ಲೇ ಹಡ್ತೇನೆ ನಿನಗೆ ಅಂದ ರೀ ಅವ.
ಹ್ಞೂ.
ನನಗೆ ಭಾಳ ಅಸಹ್ಯ ಆತು ರೀ.
ಮನೆಗೆ ಬಂದಿದ್ದಾನೆ?
ಮನೆಗೆ ರೀ, ಮನ್ಯಾಗ ತೊಗೊಂಡು ಬಂದು ಬೀರ್ ಕುಡ್ದಾನ ರೀ ಅವ.
ಹ್ಞೂ.
ಮನ್ಯಾಗ ತೊಗೊಂಡು ಬಂದು ಸಿಗರೇಟ್ ಕುಡ್ದಾನ ರೀ ಅವ. ನನ್ನ ಮೈ ಮ್ಯಾಗ ಉಗಿ ಬಿಡಾಕತ್ತಿದ್ದ ರೀ.
ಹ್ಞೂ.
ಎಲ್ಲರೂ ಓಣ್ಯಾನ ಹೆಣ್ಮಕ್ಳು ನೋಡ್ಯಾರ ರೀ, ಎಲ್ಲರೂ ನೋಡ್ಯಾರ ರೀ.
ಹ್ಞೂ. ಹ್ಞೂ.
ಭಾಳ ಅಂದ್ರೆ ಭಾಳ ಇದು ಮಾಡಿದ್ದಾರೆ.
ಎಷ್ಟು ರೊಕ್ಕ ಇಸ್ಕೊಂಡು?
ನಾ ತೊಗೊಂಡಿದ್ದ ಒಂದು ಲಕ್ಷ ರೂಪಾಯಿ ಸರ್, ನಾ ಖರೆ ಹೇಳಾಕತ್ತೇನೆ ರೀ.
ಎಷ್ಟು ವರ್ಷದಿಂದ?
ಈಗ ಸುಮಾರು ಹದಿನೈದು ವರ್ಷ ಆತು ರೀ ನನ್ನ ಮಗಳ ಮದುವೆ ಆಗಿ.
ಹ್ಞೂ. ಹ್ಞೂ.
ಬಡ್ಡಿ ಕಟ್ಟಾಕತ್ತ ನಾ ಇಷ್ಟು ವರ್ಷ ಆತು ರೀ.
ಹ್ಞೂ.
ಹಾಂ ಸರ್, ಈಗ ಎರಡು ವರ್ಷ ಆತು ರೀ ನಾ ಬಡ್ಡಿ ಕಟ್ಟಿಲ್ಲ.
ಹ್ಞೂ. ಬಡ್ಡಿ ಕಟ್ಟಿ.
ಹ್ಞೂ.
ಹ್ಞೂ. ಹ್ಞೂ.
ಐವತ್ತು ಸಾವಿರ ಅರವತ್ತು ಸಾವಿರ ಹಿಂಗೆ ಕೊಟ್ಕೊತ ಬಂದೀನಿ ರೀ.
ಹ್ಞೂ. ಹ್ಞೂ.
ಹ್ಞೂ. ಈಗ ಇವತ್ತು ಅಲ್ರಿ ಅವ ಹೊಡೆದಿದ್ದು, ಭಾಳ ದಿನ ಆತು ರೀ.
ಹ್ಞೂ.
ಭಾಳ ಸಲ ಬಂದು ಹೊಡೆದು ಹೋಗ್ಯಾನ ರೀ ನನಗೆ. ಮನೆಗೆ ಚಾವಿನೂ ಹಾಕ್ಯಾನ ರೀ.
ಹ್ಞೂ.
ಒಂದೊಂದು ವರ್ಷ ನಾ ಬೇರೆ ಕಡೆ ಇದೇನೆ ರೀ ಸರ್.
ಹ್ಞೂ. ಹಾಂ.